ಯಾವ ಹೂವು ಯಾರ ಮುಡಿಗೋ ಭಾಗ ಎಂಬತ್ತೇಳು. ಸಾನ್ವಿ ರೂಮ್ಗೆ ಬಂದವಳು ಹಾಸಿಗೆ ಮೇಲೆ ಮಲಗಿ ವಿಕ್ರಮ್ನ ಫೋಟೋ ದಿಟ್ಟಿಸುತ್ತಾ, ವಿಕ್ರಮ್, ಇಷ್ಟು ದಿನದಿಂದ ನನ್ನನ್ನು ನೋಡ್ತಿದ್ಯಾ, ಒಂದು ದಿನ ಕೂಡ ನನ್ನ ಬಗ್ಗೆ ನಿನ್ನ ಮನಸ್ಸಲ್ಲಿ ಸಾಸಿವೆ ಕಾಳಷ್ಟು ಪ್ರೀತಿ ಹುಟ್ಟಲಿಲ್ವಾ? ನೀನು ನಿಶಾನ ಪ್ರೀತಿ ಮಾಡ್ತಿದ್ಯಾ? ಆ ಅಹಂಕಾರಿ ಹುಡುಗಿ ಏನು ತಪ್ಪು ಮಾಡಿದ್ರೂ ಇಷ್ಟ ಆಗ್ತಾಳೆ, ಆದರೆ ಯಾರಿಗೂ ಸಣ್ಣ ನೋವು ಮಾಡದೇ ಇರೋ ನಾನು, ನನ್ನ ಒಳ್ಳೆ ಮನಸ್ಸು ನಿನಗೆ ಯಾಕೆ ಇಷ್ಟ ಆಗ್ತಿಲ್ಲ? ಎಂಥ ವಿಪರ್ಯಾಸ ಅಲ್ವಾ? ಪ್ರೀತಿ ಹುಟ್ಟೋದು ಗುಣಕ್ಕೆ ಸೋತು ಇಲ್ಲ ರೂಪಕ್ಕೆ ಸೋತು. ನಾನು ಆ ನಿಶಾಗಿಂತ ಒಳ್ಳೆಯವಳಲ್ವಾ? ನೋಡೋಕೆ ಅವಳಿಗಿಂತ ಸುಂದರವಾಗಿ ಇದ್ದೀನೋ ಇಲ್ವೋ ಗೊತ್ತಿಲ್ಲ. ನೀನು ನಿಶಾನ ಪ್ರೀತಿ ಮಾಡಿದ್ಯಾ? ಅವಳ ಅಹಂಕಾರ ಕೆಟ್ಟ ಗುಣ ನೋಡಿ ಅವಳ ಬಗ್ಗೆ ನಿನ್ನ ಪ್ರೀತಿ ಕಮ್ಮಿಯಾಗುತ್ತೆ. ನನ್ನ ಒಳ್ಳೆ ಗುಣಕ್ಕೆ ನೀನು ಬೆಲೆ ಕೊಟ್ಟು ನನ್ನನ್ನು ಮದುವೆ ಮಾಡ್ಕೋತೀಯ ಅನ್ನೋ ಆಸೆಯಿಂದ ರಾಮು ಸ್ವರ್ಣ ನಿನ್ನ ನಿಶಾ ಮದುವೆನ ಆರು ತಿಂಗಳು ಮುಂದೆ ಹಾಕಿದ್ರು. ಇಷ್ಟು ದಿನ ಆಯಿತು ನಿನಗೆ ನಿಶಾ ಕೆಟ್ಟ ಗುಣ ಇರಲಿ, ನನ್ನ ಒಳ್ಳೆತನ ಕೂಡ ನಿನ್ನ ಕಣ್ಣಿಗೆ ಕಾಣಿಸ್ತಿಲ್ಲ. ನಾನು ಒಳಗೆ ಹಾರಿದಾಗಲೂ ಕೂಡ ನನ್ನ ಜೀವ ಹೋಗಿದ್ರೆ ಅನ್ನೋದ್ರ ಬಗ್ಗೆ ನಿನಗೆ ಕಾಳಜಿ ಭಯ ಯಾವುದೂ ಇರಲಿಲ್ಲ. ಸ್ವರ್ಣ ನನ್ನ ಮೇಲಿರೋ ಪ್ರೀತಿಯಿಂದ ಕೆನ್ನೆಗೆ ಬಾರಿಸಿದ್ಲು. ಆದರೆ ನೀನು ಒಂದು ಮಾತು ಕೂಡ ಯಾಕೀಗೆ ಮಾಡಿದೆ ಅಂತಾನೂ ಕೇಳಲಿಲ್ಲ. ನಾನು ಸಹನ ಆಗಿದ್ದಾಗ ಒಂದ್ಸಲ ಸಾಯೋ ಮಾತಾಡಿದ್ದೆ. ಆಗ ನೀನು ಕರುಣೆ ಕಾಳಜಿಯಿಂದ ನನ್ನ ಕೆನ್ನೆಗೆ ಬಾರಿಸ್ದೆ. ಆಗ ನಿನಗೆ ನಾನು ಹೊರಗಿನವಳು. ಆಗ ಇದ್ದ ಕಾಳಜಿ ಕರುಣೆ ನಾನೇ ಸಾನ್ವಿ ಅಂತ ಗೊತ್ತಾದಾಗ ಎಲ್ಲಿಗೋಯ್ತು? ರಾಮು ಸ್ವರ್ಣ ಮುಂದೆ ನನ್ನ ಬಗ್ಗೆ ಕಾಳಜಿ ಇರೋ ಥರ ನಾಟಕ ಮಾಡ್ತೀಯ? ನನ್ನ ಮದುವೆ ಮಾಡೋಕೆ ಹೊರಟಿರೋ ನಿನ್ನ ಉದ್ದೇಶ ಶಾಶ್ವತವಾಗಿ ನನ್ನನ್ನು ದೂರ ಮಾಡೋದು. ಅದಕ್ಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ಯಾ? ಚಿಕ್ಕಂದಿನಲ್ಲೇ ನನ್ನ ಬಗ್ಗೆ ದ್ವೇಷ ಬೆಳೆಸ್ಕೊಂಡೆ. ಇಷ್ಟು ವರ್ಷ ಕಳೆದ್ರೂ ನನ್ನ ಬಗ್ಗೆ ಇನ್ನೂ ಅದೇ ಕೋಪ, ಅದೇ ದ್ವೇಷ. ನಾನು ನಿನ್ನ ಬಗ್ಗೆ ಪ್ರೀತಿ ಬೆಳೆಸ್ಕೊಂಡೆ. ದಿನೇ ದಿನೇ ನನ್ನ ಮೇಲಿನ ನಿನ್ನ ಕೋಪ ಜಾಸ್ತಿ ಆದ ಹಾಗೆ ನಿನ್ನ ಮೇಲಿರೋ ನನ್ನ ಪ್ರೀತಿ ಕೂಡ ಜಾಸ್ತಿ ಆಗ್ತಿದೆ. ನಿನ್ನ ದ್ವೇಷ ಗೆಲ್ಲುತ್ತೋ ಇಲ್ಲ ನನ್ನ ಪ್ರೀತಿ ಗೆಲ್ಲುತ್ತೋ ನೋಡೋಣ. ನಾನು ನಿನಗಿಂತ ಹಠಮಾರಿ ನನ್ನ ಪ್ರೀತಿನ ಗೆಲ್ಸೋಕೆ ನನ್ನ ಪ್ರಾಣನೇ ಪಣಕ್ಕಿಟ್ಟಿದ್ದೀನಿ. ಕೊನೆಗೆ ನನ್ನ ಮೇಲಿನ ನಿನ್ನ ದ್ವೇಷ ಕೋಪನೇ ಗೆಲ್ಲೋ ಸಂದರ್ಭ ಬಂದರೆ ನಾನು ಸತ್ತು ನನ್ನ ಪ್ರೀತಿನ ಗೆಲ್ಲಿಸ್ತೀನಿ. ಇದು ನನ್ನ ಪ್ರಾಣವಾಗಿರೋ ನಿನ್ಮೇಲಾಣೆ ಎಂದು ತನ್ನಲ್ಲೇ ಶಪಥ ಮಾಡಿದ್ಲು ಸಾನ್ವಿ. ವಿಕ್ರಮ್ ಸಾನ್ವಿ ಬಗ್ಗೆ ಲಕ್ಷ್ಮಿ ಜೊತೆ ಮಾತನಾಡುತ್ತಿದ್ದ. ಆಗ ಲಕ್ಷ್ಮಿ, ನಾನು ಹೀಗೆ ಹೇಳ್ತೀನಿ ಅಂತ ಬೇಸರ ಮಾಡ್ಕೋಬೇಡಿ ವಿಕ್ರಮಪ್ಪ. ತಂದೆ ತಾಯಿ ಇಲ್ದಿರೋ ತಬ್ಲಿ ಮಗ ನಮ್ಮ ಸಾನ್ವಿ ಅಮ್ಮ. ನಾವು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ತಂದೆ ತಾಯಿ ಪ್ರೀತಿ ನಮ್ಮ ಕೈಲಿ ಕೊಡೋಕ್ಕಾಗಕ್ಕಿಲ್ಲ. ಅದಕ್ಕೆ ಊಟ ಮಾಡಬೇಕು ಅನ್ಸಿದ್ರೆ ಮಾಡಲಿ, ಇಲ್ಲ ಹಾಗೆ ಇರಲಿ ಅಂತ ಬಿಡೋದು. ಇನ್ನೊಂದು ವಿಷಯ ಗೊತ್ತಾ, ಸಾನ್ವಿ ಅಮ್ಮ ಹಸಿವೆ ತಡ್ಕೊಳ್ಳಲ್ಲ. ಅವರು ಊಟ ಬ್ಯಾಡ ಅನ್ನೋದು ಎರಡೇ ಸಂದರ್ಭದ ಹಾಗೆ. ಒಂದು ಮುಟ್ಟಾದಾಗ, ಇನ್ನೊಂದು ಮನಸ್ಸಿಗೆ ನೋವಾದಾಗ.
ಅದು ನಮಗೆ ಗೊತ್ತಿರೋದ್ರಿಂದ ಅಮ್ಮಂಗೆ ಇರೋ ನೋವಿನ ಜೊತೆಗೆ ಊಟ ತಿಂಡಿ ಅಂತ ಹಿಂಸೆ ಕೊಟ್ಟು ಇನ್ನೂ ಅವರಿಗೆ ನೋವು ಮಾಡೋಕ್ಕೆ ನಮ್ಮ ಮನಸ್ಸು ಒಪ್ಪಕ್ಕಿಲ್ಲ. ನಮಗೆ ಪ್ರೀತಿ ಐತೆ ಅನ್ನೋ ಕಾರಣ ಇಟ್ಕೊಂಡು ನಮ್ಮ ಆಸೆನೆಲ್ಲ ಅದರ ಮ್ಯಾಗೆ ಏರಕ್ಕಾಯ್ತದ? ಅದಕ್ಕೆ ಅವರನ್ನು ಅವರ ಪಾಡಿಗೆ ಬಿಟ್ಬಿಡ್ತೀವಿ. ಅವರಿಗೆ ಸಮಾಧಾನ ಆದಾಗ ಅವರೇ ಊಟ ಕೊಡಿ ಅಂತ ಕೇಳಿ ತಿಂತಾರೆ ಎಂದಳು. ವಿಕ್ರಮ್ ಏನೂ ಮಾತನಾಡದೆ ಲಕ್ಷ್ಮಿ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ. ಲಕ್ಷ್ಮಿ, ವಿಕ್ರಮಪ್ಪ, ಹೀಗೆ ಕೇಳ್ತೀನಿ ಅಂತ ಬೇಸರ ಮಾಡ್ಕೋಬೇಡಿ. ಸಾನ್ವಿ ಅಮ್ಮನ ಮೇಲಿನ ಪ್ರೀತಿಗೆ ಕೇಳ್ತೀವಿ. ನಾಳೆ ನೋಡೋಕೆ ಬರೋ ಹುಡುಗ ಹೆಂಗೆ ಎಂದಳು. ವಿಕ್ರಮ್, ಅದರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ನನಗೂ ಸಾನ್ವಿ ಬಗ್ಗೆ ಕಾಳಜಿ ಇದೆ. ಅವಳು ಸುಖವಾಗಿ ಸಂತೋಷವಾಗಿ ಇರಬೇಕು ಅನ್ನೋದು ನನ್ನ ಆಸೆ ಕೂಡ ಎಂದ. ಲಕ್ಷ್ಮಿ, ನಾನು ಕೆಲಸದವಳು, ನಿಮ್ಮ ಹತ್ರ ಮಾತನಾಡೋ ಯೋಗ್ಯತೆ ನನಗಿಲ್ಲ. ಎಲ್ಲ ವಿಷಯನೂ ನೀವು ಚೆನ್ನಾಗೇ ಯೋಚನೆ ಮಾಡಿ ನಿರ್ಧಾರ ತಗೊಂಡಿರ್ತೀರ. ಆದರೆ ಇನ್ನೂ ಒಂದ್ಸಲ ಯೋಚನೆ ಮಾಡಿ. ಈಗಲೇ ಸಾನ್ವಿ ಅಮ್ಮನ್ನ ಮದುವೆ ಮಾಡಬೇಕಾ? ನಿಮ್ಮ ಮದುವೆ ಆದ್ಮ್ಯಾಕೆ ಮಾಡಿದರೆ ಆಗಿತ್ತು ಎಂದಳು. ವಿಕ್ರಮ್, ಲಕ್ಷ್ಮಮ್ಮ, ನೀವು ಈ ಮನೆ ಕೆಲಸದವರು ಅಂತ ಯಾರು ಹೇಳಿದ್ದು? ಹಾಗೆಲ್ಲ ಹೇಳಬೇಡಿ. ನೀವು ನಮ್ಮನ್ನು ಎತ್ತಿ ಆಡಿಸಿದ್ದೀರಾ. ನೀವು ನಮಗೆ ಅಮ್ಮನೇ. ನನ್ನ ಮದುವೆ ಮೊದಲು ಆದರೆ ಆಮೇಲೆ ಸಾನ್ವಿ ಮದುವೆನೇ ಆಗಲ್ಲ ಅಂದೇ ಅಂತಾಳೆ. ಅದನ್ನೇ ಮನಸ್ಸಲ್ಲಿಟ್ಟುಕೊಂಡು ಅಪ್ಪ ಅಮ್ಮ ಕೊರಗ್ತಾರೆ. ಹಾಗಾಗಿ ಸಾನ್ವಿ ಮದುವೆ ಆಗಲೇಬೇಕು. ಅವಳು ಈ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ನಾಳೆ ಸಾನ್ವಿನ ನೋಡೋಕೆ ಬರೋ ಹುಡುಗ ನನ್ನ ಫ್ರೆಂಡ್, ತುಂಬ ಒಳ್ಳೆಯವನು. ಮದುವೆ ಆದಮೇಲೆ ಸಾನ್ವಿ ಮತ್ತು ನನ್ನ ಫ್ರೆಂಡ್ ಇಲ್ಲೇ ಇರೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ. ಅವರ ಮನೆಯವರು ಸಾನ್ವಿನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಗೆ ಸಾನ್ವಿ ಮತ್ತು ಅವರ ಮಗನ್ನ ಶಾಶ್ವತವಾಗಿ ಇಲ್ಲೇ ಇರೋಕ್ಕೆ ಒಪ್ಪಿಗೆನೂ ಕೊಡ್ತಾರೆ. ಅದಕ್ಕೆ ನನ್ನ ಫ್ರೆಂಡೇ ಸಾನ್ವಿನ ಮದುವೆ ಆಗಬೇಕೆನ್ನೋದೇ ನನ್ನ ಆಸೆ ಅಷ್ಟೇ. ಇದರಿಂದ ನಮ್ಮ ಅಪ್ಪ ಅಮ್ಮ ಕೂಡ ನಿಶ್ಚಿಂತೆಯಾಗಿ ಇರ್ತಾರೆ. ಅದಕ್ಕೆ ನನ್ನ ಮದುವೆಗೆ ಮುಂಚೆ ಅವಳ ಮದುವೆ ಆಗಬೇಕು. ನಿಮಗೆ ನನ್ನ ಯೋಚನೆಯಲ್ಲಿ ತಪ್ಪಿದೆ ಅನ್ಸುತ್ತಾ ಎಂದ. ಲಕ್ಷ್ಮಿಗೆ ವಿಕ್ರಮ್ ಮಾತಿಗೆ ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ಅವಳು ವಿಕ್ರಮ್ ಸಾನ್ವಿ ಮದುವೆ ವಿಷಯದಲ್ಲಿ ಮನಸ್ಸು ಬದಲಾಯಿಸಬಹುದು ಅನ್ನೋ ಸಣ್ಣ ನಂಬಿಕೆಯಿಂದ ಕಡೆ ಪ್ರಯತ್ನ ಮಾಡಿದ್ದಳು. ಲಕ್ಷ್ಮಿ, ನೀವು ಯೋಚನೆ ಮಾಡಿರೋದ್ರಲ್ಲಿ ಯಾವ ತಪ್ಪು ಇಲ್ಲ. ತುಂಬ ಹೊತ್ತಾಗೈತೆ, ಹೋಗಿ ಮಲ್ಕೊಳ್ಳಿ, ಬೆಳಗ್ಗೆ ಬೇಗ ಏಳಬೇಕು ಎಂದಳು. ವಿಕ್ರಮ್, ನೀವು ಹೋಗಿ ಮಲ್ಕೊಳ್ಳಿ, ಉಳಿದ ಕೆಲಸ ಬೆಳಗ್ಗೆ ಮಾಡಿಕೊಂಡ್ರೆ ಆಯಿತು ಎಂದು ಹೇಳಿ ತನ್ನ ರೂಮ್ಗೆ ಬಂದ. ಲಕ್ಷ್ಮಿ ಮನಸ್ಸಿನಲ್ಲಿ ಅದೇನೇ ಆಗಲಿ ಆ ದೇವಿ ಚೌಡೇಶ್ವರಿ ವಿಕ್ರಮಪ್ಪ ಸಾನ್ವಿಯವ್ವನ್ನ ಒಂದು ಮಾಡೇ ಮಾಡ್ತಾಳೆ. ಅವಳ ಮ್ಯಾಲೆ ನನಗೆ ನಂಬಿಕೆ ಐತೆ. ಆ ನಂಬಿಕೆನ ಯಾವತ್ತೂ ಆ ನಮ್ಮವ್ವ ಸುಳ್ಳು ಮಾಡೋಕ್ಕಿಲ್ಲ ಎಂದುಕೊಂಡಳು. ವಿಕ್ರಮ್ ರೂಮ್ಗೆ ಬಂದವನು ಮಲಗಿದ. ಮಲಗಿ ಎಷ್ಟು ಹೊತ್ತಾದರೂ ನಿದ್ರೆ ಬರದೆ ಸ್ವರ್ಣ ಒದ್ದಾಡುತ್ತಿರುವುದನ್ನು ನೋಡಿದ ರಾಮು, ಸ್ವರ್ಣ ಯಾಕೆ ನಿದ್ದೆ ಬರ್ತಿಲ್ವಾ ಎಂದ.
ಸ್ವರ್ಣ, ಸಾನ್ವಿ ತುಂಬ ನೊಂದ್ಕೊಂಡಿದ್ದಾಳೆ. ಅದು ಗೊತ್ತಾಗಬಾರ್ದು ಅಂತ ನಗೋ ನಾಟಕ ಮಾಡ್ತಾ ನನಗೆ ಅವಳು ಹೇಗಿದ್ರೆ ಇಷ್ಟ ಅಂತಿದ್ನೋ ಆ ರೀತಿ ಇರೋ ಪ್ರಯತ್ನ ಮಾಡ್ತಿದ್ದಾಳೆ. ನಾನು ನೀವು ನೆಮ್ಮದಿಯಾಗಿ ಇರಬೇಕು ಅಂತ ಅವಳು ಮದುವೆಗೆ ಒಪ್ಕೊಂಡಿರೋದು. ಆದರೆ ಅದರ ಹಿಂದಿರೋ ಅವಳ ಯೋಚನೆ ಏನು ಅನ್ನೋದು ನನಗೆ ಇನ್ನೂ ಅರ್ಥ ಆಗ್ತಿಲ್ಲ. ಅವಳು ಅಷ್ಟು ಸುಲಭಕ್ಕೆ ವಿಕ್ರಮ್ ಪ್ರೀತಿನ ಮರೆತು ಬೇರೆ ಹುಡುಗನನ್ನ ಮದುವೆ ಆಗಲ್ಲ. ಆದರೆ ಮದುವೆಗೆ ಒಪ್ಕೊಂಡಿದ್ದಾಳೆ. ಅದೇ ನನ್ನ ಭಯಕ್ಕೆ ಕಾರಣ. ನಿಮಗೇನಾದರೂ ಅವಳ ಮನಸ್ಸಲ್ಲಿ ಏನಿರಬಹುದು ಅನ್ನೋ ಅಂದಾಜೇನಾದರೂ ಇದೆಯಾ ಎಂದಳು. ರಾಮು, ಇದರ ಬಗ್ಗೆ ಯೋಚನೆ ಮಾಡಿದ್ದೀನಿ. ಆದರೆ ಅವಳ ಮನಸ್ಸಲ್ಲಿ ಏನಿರಬಹುದು ಅಂತ ನನಗೂ ಗೊತ್ತಾಗ್ತಿಲ್ಲ ಎಂದ. ಇಬ್ಬರಿಗೂ ಸಾನ್ವಿ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಆಗದೆ ತಲೆ ಕೆಟ್ಟಂತಾಗಿತ್ತು. ಹಾಗೆ ಯೋಚನೆ ಮಾಡುತ್ತಲೇ ನಿದ್ರೆಗೆ ಜಾರಿದರು. ಸಾನ್ವಿ ವಿಕ್ರಮ್ ಇಬ್ಬರ ಯೋಚನೆಗಳು ಒಬ್ಬರಿಗೆ ಒಬ್ಬರ ಮೇಲಿರುವ ಪ್ರೀತಿನ ಹೇಳ್ತಿತ್ತು. ವಿಕ್ರಮ್ ಸಾನ್ವಿಯ ಮೇಲಿನ ಕಾಳಜಿಯಿಂದ ಅವಳಿಗೆ ಮದುವೆ ಮಾಡಿ ಮನೆಯಲ್ಲೇ ಉಳಿಸಿಕೊಳ್ಳುವ ನಿರ್ಧಾರ ಮಾಡಿ ಅವಳ ಜೀವನ ಚೆನ್ನಾಗಿರಬೇಕು ಅಂತ ಯೋಚಿಸುತ್ತಿದ್ದ. ಆದರೆ ಸಾನ್ವಿ ವಿಕ್ರಮ್ ಮೇಲಿನ ಪ್ರೀತಿಗೆ ತನ್ನ ಜೀವನೇ ಕಳ್ಕೊಳ್ಳೋಕೆ ಸಿದ್ಧವಾಗಿದ್ದಳು. ಆದರೆ ಇವರುಗಳ ಜೀವನ ಏನಾಗುತ್ತೋ ಅಂತ ಸ್ವರ್ಣ ರಾಮು ಕೊರಗುತ್ತಿದ್ದರು. ಲಕ್ಷ್ಮಿ ದೇವರ ಮೇಲೆ ನಂಬಿಕೆ ಇಟ್ಟು ಹರಕೆ ಮಾಡಿಕೊಂಡಿದ್ದಳು. ಎಲ್ಲರೂ ಒಂದಲ್ಲ ಒಂದು ರೀತಿ ಒಳ್ಳೆಯದಕ್ಕಾಗೆ ಪ್ರಯತ್ನ ಮಾಡುತ್ತಿದ್ದರು. ಮುಂದೇನು ಹಾಗಿದ್ರೆ ಯಾರ ಕೋರಿಕೆ ಆಸೆ ನೆರವೇರುತ್ತೆ? ಲಕ್ಷ್ಮಮ್ಮ ಹರಕೆ ಮಾಡಿಕೊಂಡ ಹಾಗೆ ವಿಕ್ರಮ್ ಸಾನ್ವಿ ಮದುವೆ ಆಗತ್ತಾ? ಇಲ್ಲ ವಿಕ್ರಮ್ ಪ್ರೀತಿ ಸಿಗದೆ ಸಾನ್ವಿ ಪ್ರಾಣ ಕಳ್ಕೊತಾಳ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.